ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಅದ್ಭುತವಾಗಿ ಡ್ಯಾನ್ಸ್ ಮಾಡಿ ನೀವೆಲ್ಲರೂ ಮನಸ್ಸನ್ನು ಹೇಗೆ ಸ್ಫುರಿಗೊಳ್ತೀರಾ ನೋಡೋಣ. ನನಗೆ ಅರ್ಥ ಆಗಿದೆ ದೊಡ್ಡ ಮಾವ. ನನಗೂ ಅರ್ಥ ಆಗಿದೆ ದೊಡ್ಡ ಮಾವ. ಎಲ್ಲರೂ ಕೂತ್ಕೊಂಡು ಇವ್ರ ಡ್ಯಾನ್ಸ್ನ ಎಂಜಾಯ್ ಮಾಡ್ತಾ ಮನಸ್ಸಲ್ಲೇ ಪಾಯಿಂಟ್ ಹಾಕಬೇಕು. ಎಲ್ಲರೂ ಪ್ರಾಮಾಣಿಕವಾಗಿ ಜಡ್ಜ್ಮೆಂಟ್ ಮಾಡಬೇಕು. ಹೇಳೋರು ಮೊದಲು ಪ್ರಾಮಾಣಿಕವಾಗಿ ಜಡ್ಜ್ಮೆಂಟ್ ಮಾಡಿದ್ರೆ ಎಲ್ಲಾನು ಚೆನ್ನಾಗೇ ಇರುತ್ತೆ. ಓಕೆ, ರೆಡಿನಾ? ಎಸ್ ದೊಡ್ಡ ಮಾವ. ಹಾಗಾದರೆ ಯಾರು ಮೊದಲು? jhansi. ನಾನೇ ಫಸ್ಟ್ ಡ್ಯಾನ್ಸ್ ಮಾಡ್ತೀನಿ ದೊಡ್ಡ ಮಾವ, ಯಾಕೆ ಅಂದರೆ ನಾನೇ ಫಸ್ಟ್ ಯಾವಾಗಲೂ ಇರಬೇಕು ಅಂತ ಇಷ್ಟಪಡ್ತೀನಿ. ಅನಿತಾ, ಫಸ್ಟ್ ಡ್ಯಾನ್ಸ್ ಯಾರು ಮಾಡ್ತಾರೆ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಲಾಸ್ಟಲ್ಲಿ ಯಾರು ಗೆಲ್ತಾರೆ ಅನ್ನೋದಷ್ಟೇ ಇಂಪಾರ್ಟೆಂಟು. jhansi ಹಾಗೂ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದಾಗ ಅನಿತಾ ಕೂಡ ಚೆನ್ನಾಗೇ ಡ್ಯಾನ್ಸ್ ಮಾಡೋಕ್ಕೂ ಬರ್ತಾಳೆ. ಆದರೆ ಅನಿತಾನ ಡ್ಯಾನ್ಸ್ ಏನಷ್ಟು ಚೆನ್ನಾಗಿರೋದಿಲ್ಲ. ಆಗ ಏನ್ರಿ ಇದು, jhansi ನೋಡಿದ್ರೆ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅನಿತಾನ ರಿಯಾಕ್ಷನ್ನೇ ಇಲ್ಲ ಅಂದಾಗ ನಿಯತ್ತಾಗಿ ನೋಡೋದಾದರೆ ಗೆಲ್ಲೋದು jhansi ಅತ್ಕೆನೇ. ಆದರೆ ಇಲ್ಲಿ ನಿಯತ್ತು ಮಾರಾಟ ಆಗೋಗಿದೆ. ಆದರೆ ಇಲ್ಲಿ ಅತ್ಕೆನ ಸೋಲಿಸ್ಬೇಕು ಅಂತಲೇ ಬೇರೆ ಏನೋ ಸ್ಕೆಚ್ ರೆಡಿಯಾಗೋಗಿದೆ. ಮಾಮ್ ಡ್ಯಾಡ್ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತ ನೀವು ತಿಳ್ಕೊಂಡಿರ್ಬೋದು, ಆದರೆ ಥಿಂಕ್ ಅಬೌಟ್ ನೆಕ್ಸ್ಟ್. ನೀನೇನು ಹೇಳ್ತಾ ಇದೀಯಾ ಪ್ರಣವ್? ಮಾಮ್, ನಾವು ಇಲ್ಲಿಗೆ jhansi ರಾಘವೇಂದ್ರನ್ ಬಿಟ್ಟು ಇಲ್ಲಿಗೆ ಬರ್ತಾಳೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೀವಿ. ಬೈ ಚಾನ್ಸ್ ಅದಾಗಲಿಲ್ಲ ಅಂದರೆ? ನೋಡು ಪ್ರಣವ್, ಈ ತುಳಸಿ ಅನ್ಕೊಂಡಿದ್ದು ಯಾವತ್ತೂ ಮಾಡ್ದಲೇ ಇರೋದಕ್ಕೆ ಚಾನ್ಸೇ ಇಲ್ಲ. ನೋಡು ಪ್ರಣವ್, ಅವರಿಬ್ಬರನ್ನು ದೂರ ಮಾಡ್ಬೇಕಂತಾನೆ ಅನಿತಾ ಅನ್ನೋ ಬ್ರಹ್ಮಾಸ್ತ್ರನ ಬಿಟ್ಟಿರೋದು. ಖಂಡಿತ ಅವಳು ಟಾರ್ಗೆಟ್ನ ರೀಚ್ ಆಗೇ ಆಗ್ತಾಳೆ, you don't worry. ಆಯಿತು, ನೀನು ಹೇಳೋದು ನಿಜ ಆಗುತ್ತೆ ಅಂತಾನೆ ಅನ್ಕೊಳ್ಳೋಣ. jhansi ಗೆ ರಾಘವೇಂದ್ರ ಮನೆಯವರು jhansi ಗೆ raghu ಡಿವೋರ್ಸ್ ಕೊಡ್ತಾನೆ ಅಂತಾನೆ ಇಟ್ಕೊಳ್ಳೋಣ. ಡಿವೋರ್ಸ್ ಕೊಟ್ಟ ಮೇಲೆ jhansi ಈ ಮನೆಗೆ ತಾನೇ ಬಂದಿರ್ಬೇಕು ನಾಗಾರ್ಜುನ್. ಆಯಿತು, ಅವಳು ಈ ಮನೆಗೆ ಬಂದ್ಲು, ಅದು ಓಕೆ. ಅವಳು ಈ ಮನೆಗೆ ಬಂದಮೇಲೆ ನಮ್ಮ ಮಗನ್ನೇ ಮದುವೆ ಆಗ್ತಾಳೆ ಅನ್ನೋದು ಏನು ಗ್ಯಾರಂಟಿ? ಇದನ್ನೇ ಬೇಡ ಅಂತ ಹೇಳೋದು ನಾಗಾರ್ಜುನ್, ಯಾಕೆಂದರೆ ನಿನ್ನ ತಲೆಗೆ ಒಳ್ಳೆ ಯೋಚನೆನೇ ಬರೋದಿಲ್ವಾ? ಮಾಮ್, ಡ್ಯಾಡ್ ಕೇಳ್ತಾ ಇರೋದ್ರಲ್ಲಿ ನನಗೇನು ತಪ್ಪು ಕಾಣಿಸ್ತಾ ಇಲ್ಲ. ಡ್ಯಾಡ್ ಹೇಳ್ದಾಗೆ jhansi ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳಿಲ್ಲ ಅಂದರೆ ಏನು ಮಾಡೋದು? ನೋಡು ತುಳಸಿ, ಪ್ರಣವು ನಿನಗೆ ಮಾತ್ರ ಮಗ ಅಲ್ಲ, ನನಗೂ ಮಗನೇ. ನೀನು ಅವನನ್ನು ಚಂದ್ರನ ಮೇಲೆ ಕೂರಿಸ್ತೀನಿ ಅಂತ ಆಸೆ ತೋರಿಸಿದ್ದೆ. ಒಂದು ವೇಳೆ ಅದಾಗಲಿಲ್ಲ ಅಂದರೆ ಇವನ ಮುಂದಿನ ದಾರಿ ಏನು ಅಂತ ಯೋಚನೆ ಮಾಡಬೇಕಲ್ವಾ? ಮಾಮ್, ಡ್ಯಾಡ್ ಹೇಳ್ತಿರೋದು ಕರೆಕ್ಟು. jhansi ಏನಾದರೂ ನಾನು ಮದುವೆ ಮಾಡ್ಕೊಳೋದಕ್ಕೆ ಒಪ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂತ ಗೊತ್ತು ತಾನೇ? ಇನ್ನೇನಾಗುತ್ತೆ, ನಿಮ್ಮ ಅಮ್ಮನ ಆಸೆಗೆ ಮಣ್ಣು ಬೀಳುತ್ತೆ, ನಾವೆಲ್ಲ ಬೀದಿಗೆ ಬರ್ತೀವಷ್ಟೇ. ಇನ್ ಕೇಸ್ ಪ್ಲ್ಯಾನ್ ವರ್ಕ್ ಆಗಲಿಲ್ಲ ಅಂದರೆ ಪ್ಲ್ಯಾನ್ ಬಿ ಅಂತ ಇರಬೇಕಲ್ವಾ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಷ್ಟೇ. Thanks Nagarjun, ಇಷ್ಟು ದಿನ ನನ್ನ ತಲೆಗೆ ಬರ್ದಲೇ ಇರೋ ಯೋಚನೆನ ಈಗ ನನ್ನ ತಲೆಗೆ ಹಾಕಿ ಒಳ್ಳೆ ಕೆಲಸ ಮಾಡಿದ್ಯಾ. ಪ್ಲಾನ್ ಬಿ ಏನಂತ ನಾನು ಯೋಚನೆ ಮಾಡ್ತೀನಿ. ಬಾವಾ, ಅನಿತಾ ಯಾಕೋ ಸೋತೋಗ್ತಾಳೆ ಅನ್ನಿಸ್ತಿದೆ ಬಾವಾ. ಇಂಥ ಸಿಚುವೇಶನ್ ಬರುತ್ತೆ ಅಂತಾನೆ ನಾನು ಬ್ರಹ್ಮಾಸ್ತ್ರ ಇಟ್ಕೊಂಡಿದ್ದೀನಿ ನೋಡಿ, ಈಗ ಹಾಕ್ತೀನಿ ಅಂತ ಗೋಲಿನ ಕಾಲ್ ಕೆಳಗಡೆ ಬಿಟ್ಟಾಗ jhansi ಮುನ್ನೆಚ್ಚರಿಕೆಯಿಂದ ಆ ಕಡೆ ಹೋದಾಗ ಅನಿತಾ ಈ ಕಡೆ ಬಂದು ಜಾರಿ ಬೀಳ್ತಾಳೆ. ಸಂಗೀತ ಏ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಡ್ಯಾನ್ಸ್ ಆಡುವಾಗ ಸಂಗೀತ ಏ jhansi ಅದ್ಕೆನೆ ಗೆದ್ರು, jhansi ಅದ್ಕೆನೆ ಗೆದ್ರು. ನೋ, ಇಲ್ಲಿ ಅಂಪೈರ್ ನಾನು, ಯಾರು ಗೆದ್ರು ಯಾರು ಸೋತ್ರು ಅಂತ ತೀರ್ಮಾನ ನಾನು ಮಾಡಬೇಕಾಗಿರೋದು. ಅಲ್ಲಮ್ಮ ಸಂಗೀತ, ಜಡ್ಜ್ಮೆಂಟ್ಸ್ ಕೊಡೋದಿಕ್ಕೂ ಮ್ಯೂಸಿಕ್ ಟೇಸ್ಟ್ ಇರಬೇಕು. ಅವ್ರು ಬಿದ್ದ ಮೇಲೂ ಕೂಡ jhansi ಅದ್ಕೆನೆ ಡ್ಯಾನ್ಸ್ ಮಾಡ್ತಾ ಇದ್ರು ತಾನೇ, jhansi ಅದ್ಕೆನೆ ಗೆದ್ದಂಗೆ ತಾನೇ. ಅನಿತಾ ಬಿದ್ಲು ಅಂತ ಯಾರು ಹೇಳಿದ್ದು? ಎಲ್ರ ಕಣ್ಣಿಗೂ ಕಾಣಿಸ್ತಾ ಇದೆಯಲ್ಲ, ಯಾರು ಯಾಕೆ ಹೇಳ್ಬೇಕು?
ಅದು ಸ್ಟೆಪ್ಪು. ಈ ಡ್ಯಾನ್ಸಿಗೆ ಫಿನಿಶಿಂಗ್ ಟಚ್ ಕೊಡೋದು ಅಂದರೆ ಹೀಗೆ. ವಾವ್, ಎಷ್ಟು ಅದ್ಭುತವಾಗಿ ಫಿನಿಶಿಂಗ್ ಮಾಡಿದೆ ಅನಿತಾ, ಬ್ಯೂಟಿಫುಲ್. ಲಾಸ್ಟಲ್ಲಿ ಮನಿಕೊಂಡು ಅಯ್ಯಯ್ಯೋ ಅಮ್ಮ ಅಂತ ಸ್ಟೆಪ್ ಹಾಕ್ದಲ್ಲ, ಸೂಪರ್ ಸೂಪರ್ ಕಣಮ್ಮ. ಹೊಸ ಸ್ಟೆಪ್ ಮಾಡಿ ಅಂತೂ ಗೆದ್ಬಿಟ್ಟೆ. ಈ ನಿನ್ನ ಸ್ಟೆಪ್ನ ಸಿನಿಮಾದವ್ರು ಏನಾದರೂ ನೋಡ್ಬಿಟ್ರೆ ಅಷ್ಟೇ ಕತೆ. ಅನಿತಾ ಅಯ್ಯೋ ಅಮ್ಮ ಅಂದಾಗ ಸಂಗೀತ, ದೊಡ್ಡಪ್ಪ ನೋಡಿ ಅಲ್ಲಿ ಅನಿತಾ ಅಯ್ಯೋ ಅಮ್ಮ ಅಂತ ನೋವಿಂದ ಅಂತ ಇರೋ. ಅಯ್ಯೋ, ಅದು ನೋವಿಂದ ನರಳ್ತಾ ಇರೋದಲ್ಲಮ್ಮ ಶ್ರುತಿ. ಅಯ್ಯೋ ಅಮ್ಮ ಅಂತ ಹೊಸ ರಾಗ. ಇವಾಗೇನು ಈ ಪಾಯಿಂಟ್ನ ಇಟ್ಕೊಂಡು jhansi ಅದ್ಕೆನ ಸೋಲಿಸ್ತೀರಾ? ನಾವೇನು ಇವಳನ್ನ ಸೋಲಿಸ್ತಾ ಇಲ್ಲಮ್ಮ, ಅನಿತಾ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾಳೆ. ಅನಿತಾ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾಳೆ, ಅದಕ್ಕೆ ಅವಳನ್ನ ಗೆಲ್ಲಿಸ್ತಾ ಇದ್ದೀವಿ. ಕಂಗ್ರಾಟ್ಸ್ ಅನಿತಾ, ಮೂರು ಇದ್ರಲ್ಲೂ ನೀನೇ ಗೆದ್ದಿದ್ದೀಯಾ. ಅಯ್ಯೋ, ಅನಿತಾ ಸ್ಟೆಪ್ ಹಾಕಿ ತುಂಬ ಸುಸ್ತಾಗಿದ್ದಾಳೆ, ಅವಳನ್ನ ಎತ್ಕೊಳ್ಳಿ. ಅಯ್ಯೋ, ಇಲ್ಲೇ ಇದ್ರೆ ಕಿತ್ಕೊಂಡಿರೋ ಗೆಲುವನ್ನ ದಕ್ಕಿಸ್ಕೊಂಡ್ಬಿಡ್ತಾರೆ. ಬನ್ನಿ ಬನ್ನಿ, ಬೇಗ ಎತ್ಕೊಳ್ಳಿ ಹೋಗೋಣ. ಈ ರೀತಿ ಮೋಸ ಅನ್ಯಾಯನ ನಾನೆಲ್ಲೂ ನೋಡ್ಲಿಲ್ಲ. ಅದಕ್ಕೆ ನಾನು ಹೇಳಿ jhansi ಮೇಡಮ್ ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಸಂಗೀತ, ಏನದಕ್ಕೆ ನೀವು ಅವ್ರು ಅಷ್ಟೆಲ್ಲ ಮೋಸ ಮಾಡ್ತಾ ಇದ್ರು ನಗ್ತಾ ಇದ್ದೀರಲ್ಲ? ಮತ್ತಿನ್ನೇನ್ ಮಾಡ್ಲಿ ಸಂಗೀತ, ನೀವು ಗಲಾಟೆ ಮಾಡ್ಬೇಕಿತ್ತು. ಈ ತರ ಅನ್ಯಾಯನೆಲ್ಲ ಸಹಿಸ್ಕೋಬಾರ್ದಿತ್ತು ಅದಕ್ಕೆ ನೀವು. ಸಂಗೀತ, ಅದರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಗೊತ್ತಿದ್ದೇ ಅವಳನ್ನ ಕೆಳಗಡೆ ಬೀಳೋ ಹಾಗೆ ಮಾಡಿದ್ದು. ಅವಳನ್ನ ಮೇಲೆತ್ತಿದ್ದ ದೊಡ್ಡತ್ತೆ, ಮುತ್ತತ್ತೆ, ದೊಡ್ಡ ಮಾವ ಎಲ್ಲರನ್ನೂ ನೋಡ್ತಾ ಇರು, ಅವರೇ ಅವಳನ್ನ ಕೆಳಗಡೆ ಬೀಳೋ ಹಾಗೆ ಮಾಡ್ತೀನಿ. jhansi ಅವ್ರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ಆದರೂ ನಿಮ್ಮ ದೊಡ್ಡಪ್ಪ ಈ ರೀತಿ ಮೋಸ ಮಾಡಬಾರ್ದಿತ್ತು. ಅವ್ರು ಎಷ್ಟು ಮೋಸ ಮಾಡ್ತಾರೋ ಮಾಡ್ಕೊಳ್ಳಿ ಬಿಡು ತರುಣ್. ಕಟ್ಟಿದ ಮನೆಗೆ ಕಲ್ಪಿದ್ರು ಸತ್ತಿದ ಮನೆಗೆ ಬೆಳಕು ಚೆಲ್ಲೇ ಚೆಲ್ಲುತ್ತೆ. ಪಲ್ಲವಿ, ಏನು ಯೋಚನೆ ಮಾಡ್ತಾ ಇದ್ದೀಯಾ jhansi? ನಾನು ಕಷ್ಟಪಟ್ಟು ಎಲ್ಲ ಟಾಸ್ಕ್ನು ಅನಿತಾಗಿಂತನೂ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಆದರೂ ಯಾಕೆ ಇವರೆಲ್ಲ ನನ್ನನ್ನು ಸೋತೆ ಅಂತ ಹೇಳ್ತಿದ್ದಾರಲ್ಲ, ಇವರೆಲ್ಲ ಮೋಸ ಮಾಡ್ತಿದ್ದಾರಾ? ಮೋಸ ಮಾಡ್ತಿರ್ಬೋದು ಅನಿಸ್ತಿದ್ಯಾ? ಹೌದು ಕಣೆ, ನಾವು ನಿಮಗೆ ಮೋಸನೇ ಮಾಡ್ತಿದ್ದೀನಿ. ನೀನು ಎಷ್ಟೇ ಚೆನ್ನಾಗಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು ನಾವು ಗೆಲ್ಸೋದು ಅನಿತಾನೇ. ನಾನು ನಿನಗೆ ಏನು ಮೋಸ ಮಾಡಿದೆ ಅಂತ ಇಷ್ಟೊಂದು ದ್ವೇಷ ಸಾಧಿಸ್ತಿದ್ಯಾ ಪಲ್ಲವಿ? ನಮಗೆ ಗೊತ್ತಿಲ್ಲದೆ ನಮ್ಮ ಅಣ್ಣನ ಕೈಲಿ ತಾಳಿ ಕಟ್ಟಿಸ್ಕೊಂಡು ನಮ್ಮ ಮನೆಗೆ ಬಂದಿರೋದು ಮೋಸ ಅಲ್ವಾ? ಅಷ್ಟು ಸಾಲದು ಅಂತ ನಮ್ಮಿಬ್ರನ್ನು ಯಾರಿಂದನೂ ದೂರ ಮಾಡೋಕ್ಕಾಗಲ್ಲ ಅಂತ ನನ್ನ ಮುಂದೆನೇ ನಿಂತ್ಕೊಂಡು ಚಾಲೆಂಜ್ ಮಾಡಿದೆ. ಅಂದಮೇಲೂ ಸುಮ್ಮನೆ ಇರಬೇಕಾ? ನನ್ನನ್ನು ಎದುರಾಕಂಡ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಾ? ನೋಡ್ತಾ ಇರು, ನಡೆಯೋನ್ ಪ್ರತಿಯೊಂದು ಟಾಸ್ಕಲ್ಲೂ ಅನಿತಾನೇ ಗೆಲ್ಲಿಸ್ತೀವಿ. ಕೊನೆಗೆ ಎಲ್ಲರೂ ಸೇರಿ ಅವಳನ್ನ ಓಟ್ ಹಾಕಿ ಗೆಲ್ಲಿಸಿ ನಿನ್ನನ್ನು ಈ ಮನೆ ಬಿಟ್ಟು ಓಡಿಸ್ತೀವಿ, ನೋಡ್ತಾ ಇರು. ನೀನು ಅದೇನು ಮಾಡ್ತೀಯೋ ನಾನು ನೋಡ್ತೀನಿ ಕಣೆ. jhansi, ನೀನು ಈ ರೀತಿ ಆಟ ಮಾಡಿದ್ರೆ ಯಾರೇನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗುತ್ತೆ ಪಲ್ಲವಿ? ನೀವೆಲ್ಲರೂ ನನ್ನನ್ನು ಕಳಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರೆ ನಾನು ಮಾಡೋದಾದರೂ ಏನು? ನೀವೆಲ್ಲರೂ ನನ್ನನ್ನು ರಿಜೆಕ್ಟ್ ಮಾಡಿದ ಮೇಲೆ ಏನು ಮಾಡೋಕ್ಕಾಗುತ್ತೆ ಪಲ್ಲವಿ? ಕೊಟ್ಟ ಮಾತಿನ ಥರ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಹೋಗ್ಬೇಕಷ್ಟೇ. ಪಲ್ಲವಿ, ಆ ದಿನ ಏನು ದೂರ ಇಲ್ಲ. ಕೊಟ್ಟ ಮಾತಿನ ಥರ ಲಗೇಜ್ ಪ್ಯಾಕ್ ಮಾಡಿಕೊಂಡು ಗೇಟ್ ಪಾಸ್ ಕೊಡ್ತಾ ಇರ್ತೀವಿ. ಸೆಂಡ್ ಆಫ್ ಕೊಡೋದಕ್ಕೆ ತುಂಬಾ ಎಕ್ಸೈಟ್ ಆಗಿ ರೆಡಿಯಾಗಿದ್ದೀವಿ. ಸಂಗೀತ, ಏನದ್ಕೆ ಇದು? ಅವ್ರು ಮಾಡ್ತಾ ಇರೋದು ಮೋಸ ಅಂತ ಗೊತ್ತಿದ್ರು ತಗ್ಗಿ ಬಗ್ಗಿ ನಡೆಯೋ ಅವಶ್ಯಕತೆ ಇದೆಯಾ? ಸಂಗೀತ, ಆತ್ರಗಾರನಿಗೆ ಬುದ್ಧಿ ಮಂದ, ತಾಳಿದವನು ಬಾಳಿಯಾನು ಅಂತ ಹೇಳಿಲ್ವಾ?